ನೋಡೋಗರು ರಾಮಂದ್ರನ, ಜೈ ಶ್ರೀರಾಮ್. ನೋಡ್ಬಿಟ್ಟೆ ಗುರು, ನೋಡ್ಬಿಟ್ಟೆ, ಜೈ ಶ್ರೀರಾಮ್, ನೋಡ್ಬಿಟ್ಟೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಒಂದ್ ಲಕ್ಷ ಬೆಲೆ ಬಾಳೋ ವಸ್ತುಗಳಿರೋ ಬ್ಯಾಗ್ನ ಈ ರೀತಿ ಇಟ್ಬಿಟ್ಟು ಹೋಗ್ತಾ ಇದ್ದೀನಿ ಗುರು. ಶ್ರೀರಾಮನ್ ನೋಡ್ಬೇಕಷ್ಟೇ, ಇದ್ರೆ ಇರ್ಲಿ ಹೋದ್ರೆ ಹೋಗ್ಲಿ.
ಸೊ ನನ್ನ ಬ್ಯಾಗಲ್ಲಿ ಐತೆ ನೋಡವ್, ಇದ್ರೆ ಎತ್ಕೋಗವ, ಇಲ್ಲ ಅಂದ್ರೆ ಜೈ ಶ್ರೀರಾಮ್ ಅಷ್ಟೇ, ತಲೆ ಕೆಡ್ಸ್ಕೊಳ್ಳಲ್ಲ. ಕ್ಯಾಮ್ರಾ ಗಿಮ್ರಾ ಎಲ್ಲ ಒಂದ್ ಒಂದ್ ಲಕ್ಷ ರೂಪಾಯಿ ಮೆಟೀರಿಯಲ್ ಐತೆ, ಹೋದ್ರೋಗ್ಲಿ, ಶ್ರೀರಾಮನ್ ನೋಡಾಗೋಯ್ತು. ಹತ್ತು ದಿವಸ ತಪಸ್ ಮಾಡಿದೀನಿ, ಒಂದ್ ಲಕ್ಷ ರೂಪಾಯಿ ಮೆಟೀರಿಯಲ್ ಹೋಗ್ಬಿಡ್ಲಿ, ಏನೋ ಸಮಸ್ಯೆ ಇಲ್ಲ. ರಾಮನು ನಮ್ದೇ, ರಾಮಂದ್ರನು ನಮ್ದೇ. ಸೊ ಎಲ್ಲಾರು ಸೆಲೆಬ್ರೇಷನ್ ಮಾಡ್ಕೊಂಡ್ ಬರ್ಬೋದು. ಸೊ ನಿಮ್ ಊರುಗಳಿಗಿಂತ ಎಲ್ಲ ಟ್ರಾನ್ಸ್ಪೋರ್ಟ್ಗಳು ಎಲ್ಲ ಪ್ರತಿಯೊಂದು ಅರೇಂಜ್ ಆಗುತ್ತೆ, ಪ್ಯಾಕೇಜ್ಗಳೆಲ್ಲ ಅರೇಂಜ್ ಆಗುತ್ತೆ. ಬಂದಾಯ್ತು ಗುರು, ಅಯೋಧ್ಯೆಗೆ ಬಂದಾಯ್ತು.
ಅಯೋಧ್ಯೆಯಲ್ಲಿ ಬಾಲರಾಮನ ದರ್ಶನ ಮಾಡಕ್ಕೆ ಲಕ್ಷಾಂತರ ಜನ, ಸಾವಿರಾರು ಜನ ಬಂದವ್ರೆ ಅಂತ ಮೀಡಿಯಾದಲ್ಲೆಲ್ಲ ನೋಡ್ತಾ ಇದ್ದೆ. ಸುಮಾರು ಏಳು ಏಳು ಕಿಲೋಮೀಟರ್ ಲೈನೆಲ್ಲ ನಿಂತವ್ರೆ ಅಂತೆಲ್ಲ ಮೊಬೈಲಲ್ಲಿ ಅಪ್ಡೇಟ್ಗಳು ಬರ್ತಾ ಇತ್ತು ವಿಡಿಯೋಗಳ ಮುಖಾಂತರ. ಸೊ ನೀವೇ ನೋಡಿ ಕಣ್ಣಾರೆ ಎಷ್ಟು ಜನ ಎಷ್ಟು ದೂರದಿಂದ ಲೈನಲ್ಲಿ ನಿಂತವ್ರೆ ಅಂತ. ಈ ವಿಡಿಯೋನ ಒಂದು ಸೆಕೆಂಡ್ ಸ್ಕಿಪ್ ಮಾಡದೆ ನೀವು ನೋಡ್ತಾ ಇದ್ರೆ ಅಯೋಧ್ಯೆಯಲ್ಲಿ ನೀವೇ ಇದ್ದು ಶ್ರೀರಾಮನ ದರ್ಶನಕ್ಕೋಸ್ಕರ ನೀವೇ ಲೈನಲ್ಲಿ ನಿಂತು ಸೊ ದರ್ಶನ ಮಾಡ್ತಾ ಇರೋ ಅನ್ನೋ ಫೀಲ್ ಅಂತೂ ತಂದ್ಬಿಡ್ತೀನಿ. ಸೊ ನೋಡ್ತಾ ಇರೋ ವಿಡಿಯೋನ.
ದರ್ಶನ ಆಗ್ತಾ ಇದೆ ಗುರು.
ಮುಖ್ಯ ದ್ವಾರದಿಂದ Ayodhya Rama mandira ಕ್ಕೆ ಎಂಟ್ರಿ ಆಗ್ತಾ ಇದ್ದೀನಿ.
ಸೊ ಒಳಗಡೆ ಜನ ಬಿಡ್ತಾ ಇದ್ರು ಗುರು, ಬಂದೇ ಬಿಟ್ಟೆ ಅಷ್ಟೇ, ತಲೆನೇ ಕೆಡ್ಸ್ಕೊಳ್ಳಿಲ್ಲ. ನೋಡವ ಇನ್ನು ಎಷ್ಟು ದೂರ ಹೋಗ್ಬೇಕು ಅಂತ. ಬಂದ ತಕ್ಷಣ ಎಂಟ್ರಿ ಸಿಗ್ತಾ ಐತೆ ನೋಡವ, ಎಷ್ಟು ಟೈಮ್ ಆದ್ರೂ ಪರವಾಗಿಲ್ಲ, ಶ್ರೀರಾಮನ್ ನೋಡ್ಕೊಂಡ್ ಬರ್ಬೇಕಷ್ಟೇ. ಜೈ ಶ್ರೀರಾಮ್.
ಕರೆಕ್ಟಾಗಿ ಮುಖ್ಯ ದ್ವಾರದಿಂದ Ayodhya Rama mandira ಬಂದು ಎಂಟುನೂರು ಮೀಟರ್ ಇದೆ. ಸೊ ಜನ ನೋಡಿ ಇಲ್ಲಿಂದಾನೆ ಸ್ಟಕ್ ಆಗ್ಬಿಟ್ಟಿದ್ದಾರೆ. ತುಂಬಾ ಉದ್ದಕ್ಕೆಲ್ಲ ಜನ ಇಲ್ಲ, ಮಧ್ಯ ಮಧ್ಯೆ ಕಟ್ ಮಾಡಿ ಕಟ್ ಮಾಡಿ ಜನಗಳನ್ನ ಕಳಿಸ್ಕೊಡ್ತಾ ಇದ್ರೆ. ಸೊ ತುಂಬಾ ನೂಕು ನುಗ್ಗಟ್ಟ ಆಗ್ಬಾರ್ದು ಅಂತ. ಇಷ್ಟು ದೂರದಿಂದಾನೇ Ayodhya Rama mandira ದ ಗೋಪುರ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ರೈಟ್ ಸೈಡ್ ಕಾಣಿಸ್ತಾ ಇದೆಯಾ ಅದಲ್ಲ. ಸೊ ಹಿಂದ್ಗಡೆ ಇನ್ನೊಂದು ಲಾಸ್ಟ್ ಹಿಂದ್ಗಡೆ ಒಂದು ಬಾವುಟ ಕಾಣಿಸ್ತಾ ಇದೆ ನೋಡಿ, ಅದು ಗೋಪುರ. ಸೊ ಅಲ್ಲಿರೋದು ದೇವಸ್ಥಾನ. ನಾನು ರೈಟ್ ಸೈಡು ಅಂತ ಅನ್ಕೊಂಡ್ಬಿಟ್ಟಿದ್ದೆ ಫಸ್ಟ್, ಅದಲ್ಲ, ಫುಲ್ ಹಿಂದೆ ಇದೆಯಲ್ಲ ಅದು. ಸೊ ಹೋಗೋ ಬನ್ನಿ, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ. ತಡೆಗೆ ಹಗ್ಗಗಳನ್ನೆಲ್ಲ ಹಾಕಿದ್ರು, ಅದನ್ನೇ ಕಿತ್ಕೊಂಡು ಜನಗಳೆಲ್ಲ ನುಗ್ತಾ ಇದ್ರೆ. ಸೊ ನೋಡಿ ಸ್ವಲ್ಪ ಸ್ವಲ್ಪ ಜನನ ಬಿಡ್ಬೇಕು ಅಂತ ಹಗ್ಗಗಳನ್ನ ಕಟ್ಟಿದ್ರು. ಸೊ ಅದನ್ನೇ ಕಿತ್ತಾಕೊಂಡು ಸೊ ಒಂದಷ್ಟು ಜನ ನೋಡಿ ಫುಲ್ಲು ರಾಶಿ ರಾಶಿ ತುಂಬ್ಕೊಬಿಟ್ರು. ಸೊ ಇನ್ನು ಏನೇನೆಲ್ಲ ಕತೆ ಆಗುತ್ತೆ ಅಂತ ಗೊತ್ತಿಲ್ಲ. ಹಿಂದೆ ನೋಡಿದ್ರು ಜನ, ಮುಂದೆ ನೋಡಿದ್ರು ಜನ. ಈ ರಶ್ ಅಲ್ಲಿ ಕೆಳಗಡೆ ಏನಾರ ಬಿತ್ತು ಅಂದ್ರೆ ಮುಗೀತು ನನ್ ಕತೆ. ಡೈರೆಕ್ಟ್ ಆಗಿ ಶ್ರೀರಾಮನ ಪಾದ ಅಷ್ಟೇ. ಎಲ್ಲರಿಗೂ ಶ್ರೀರಾಮನ ನೋಡುವ ತವಕ, ನನಗೂ ಅಷ್ಟೇ. ದೇವ್ರ ದರ್ಶನ ಒಂದ್ ಆಗೋಗ್ಬಿಡ್ಲಿ, ಆಮೇಲೆ ಬೇಕಾ ನೀವು ತುಣ್ದಾಕ್ಬಿಡಿ, ಪರವಾಗಿಲ್ಲ ಹೋಗ್ಬಿಡ್ತೀನಿ.
ಒಂದ್ ಹಂತನ ದಾಟಿದ್ವಿ ನೋಡವ, ಶ್ರೀರಾಮನ್ ನೋಡಕ್ ಇನ್ನು ಎಷ್ಟು ಹಂತಗಳನ್ನ ದಾಟಬೇಕು ಅಂತ.
ಇಷ್ಟೊತ್ತೆಲ್ಲ ಕಲ್ಸ್ಕೊಂಡಿತ್ತು, ಇವಾಗ ಒಂದ್ ಚೂರ್ ಚೂರ್ ಕಂಟ್ರೋಲ್ ತಂದ್ರು. ಇವಾಗ ಪರವಾಗಿಲ್ಲ, ಸ್ವಲ್ಪ ಮೂವ್ ಆಯ್ತು. ತುಂಬಾ ನಿಂತಿಲ್ಲ, ಒಂದು ಟೂ ಅವರ್ಸ್ ನಿಂತೀನಿ ಅಷ್ಟೇ. ಸೊ ಇದೆಲ್ಲ ಏನ್ ಮ್ಯಾಟ್ರ್ ಅಲ್ಲ, ಹತ್ತು ದಿವಸದಿಂದ ಬಂದಿರೋನ್ಗೆ. ಬನ್ನಿ, ಜೈ ಶ್ರೀರಾಮನ್ ಶ್ರೀರಾಮನ್ ನೋಡವ. ಮುಂದೆ ಕಾಣಿಸ್ತೈತೆ ಗುರು ರಾಮ ಮಂದಿರ. ಎಷ್ಟು ಖುಷಿ ಆಯ್ತೈತೆ ಅಂತ ಹೇಳಕ್ ಆಗ್ತಿಲ್ಲ, ಭಯಂಕರ ಖುಷಿ ಆಯ್ತೈತೆ. ದೂರದಲ್ಲಿ ಕಾಣಿಸ್ತೈತೆ. ಹೋಗವ ಹೋಗವ. ಒಂದ್ ದೊಡ್ಡ ರಿಸ್ಕ್ ತಗೊಂಡ್ ಹೋಗ್ತಾ ಇದೀನಿ. ಸೊ ನನ್ನ ಬ್ಯಾಗ್ನ ಅಲ್ಲೇ ಇಟ್ಬಿಟ್ಟು ಹೋಗ್ತಾ ಇದೀನಿ. ಒಳಗಡೆ ಬ್ಯಾಗ್ ಅಲ್ಲಿ ಇಲ್ವಂತೆ. ಸೊ ಇಟ್ಬಿಟ್ಟು ಹೋಗ್ತಾ ಇದೀನಿ. ನೋಡವ, ಕ್ಯಾಮ್ರಾ ಗಿಮ್ರಾ ಎಲ್ಲ ಐತೆ. ಶ್ರೀರಾಮ ಉಳಿಸಿದ್ರೆ ಉಳಿಸ್ತಾ, ಹೋದ್ರು ಹೋಯ್ತು. ಬನ್ನಿ ನೋಡ್ಬಿಡವ, ರಿಸಿಕ್ ತಾಬಿಡವ.
ಇನ್ನೇನ್ ರಾಮ ಮಂದಿರ ಒಳಗೋಗ್ಬೇಕು, ಅಷ್ಟರಲ್ಲೇ ಒಂದು ಟ್ವಿಸ್ಟ್ ಏನು ಅಂತಂದ್ರೆ ಒಳಗಡೆಗೆ ಬ್ಯಾಗ್ ಹೋಗಿಗೂ ಲಗೇಜ್ ಎಲ್ಲ ಏನ್ ತಗೊಂಡು ಹೋಗಿಲ್ವಂತೆ. ಸೊ ಏನೇ ಇದ್ರು ಇಲ್ಲೇ ಇಟ್ಟು ಹೋಗ್ಬೇಕಂತೆ. ಲಗೇಜ್ ಕೌಂಟರ್ಗಳೆಲ್ಲ ಇದೆ. ಇಷ್ಟೊಂದು ರಶಿಂದಾಗಿ ಅಲ್ಲೂ ಲಗೇಜ್ಗಳನ್ನೆಲ್ಲ ತಗೋತಾ ಇಲ್ಲ. ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನೋಡಿ ಇವರೆಲ್ಲ ಹೆಂಗೆಲ್ಲ ಇಟ್ಟವ್ರೆ, ಅದೇ ರೀತಿ ನಾನು ಇಟ್ಬಿಟ್ಟು ಲಗೇಜ್ ಹೋಗ್ತಾ ಇದೀನಿ. ಇಲ್ಲಿ ಇವರೆಲ್ಲ ಬಟ್ಟೆಗಳು ಇಟ್ಟಿರ್ಬೋದು, ಆದ್ರೆ ನಾನು ನನ್ನ ಬ್ಯಾಗಲ್ಲಿ ಕ್ಯಾಮ್ರಾಗಳನ್ನೆಲ್ಲ ಇಟ್ಟಿನಿ. ಹಾಗಾಗಿ ಸದ್ಯಕ್ಕೆ ಇವಾಗ ಬ್ಯಾಗ್ಗೆ ಶ್ರೀರಾಮನ ರಕ್ಷೆ ಅಷ್ಟೇ. ಸೊ ಬಾವುಟನೇ ಮುಚ್ಚಿಟ್ಬಿಡಿನಿ ಬ್ಯಾಗ್ಗೆ. ನೋಡವ, ಉಳಿದ್ರೆ ಉಳ್ಕೊಳ್ಳಿ, ಹೋದ್ರೆ ಹೋಗ್ಲಿ. ನನ್ಗಂತೂ ಇವಾಗ ಶ್ರೀ ಬಾಲರಾಮನ ನೋಡುವಂತ ತವಕ. ಬನ್ನಿ ಹೋಗವ. ಜೈ ಶ್ರೀರಾಮ್. ಫೈನಲಿ ನೋಡಿ ಮುಂದೆ ಕಾಣಿಸ್ತಾ ಇದೆ Ayodhya Rama mandira. ಮೊಬೈಲ್ ಒಳಗಡೆ ತಗೊಂಡೋಗಕ್ಕೆ ಪರ್ಮಿಷನ್ ಇರ್ಲಿಲ್ಲ, ತುಂಬಾ ಹೆವಿ ಜನ ಆಗಿರೋದ್ರಿಂದ ಕಂಟ್ರೋಲ್ ಮಾಡಕ್ಕಾಗಲ್ಲ, ಮೊಬೈಲ್ ನೆಲ್ಲ ಇಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಇವತ್ತು ಬೆಳಿಗ್ಗೆ ದರ್ಶನಕ್ಕೆ ಹೋದವ್ರಿಗೆನೆ ಮೊಬೈಲ್ ಅನ್ನ ತಗೊಂಡೋಗಿದ್ರೆ ಅವ್ರನ್ನೆಲ್ಲ ರಿಟರ್ನ್ ಕಳ್ಸಿದ್ದಾರೆ, ಮೊಬೈಲ್ ಎಲ್ಲ ತಗೊಂಡೋಗಂಗಿಲ್ಲ ಅಂತ. ತುಂಬಾ ಜನ ಆಗ್ತಾ ಆಗ್ತಾ ಮೊಬೈಲ್ ನೆಲ್ಲ ಇಟ್ಕೊಳಕ್ಕಾಗಲ್ಲ, ಕಂಟ್ರೋಲ್ ಮಾಡಕ್ಕಾಗಲ್ಲ ಅಂತೇಳಿ ಸದ್ಯಕ್ಕೆ ಇವಾಗ ಪರ್ಮಿಷನ್ ಕೊಟ್ಟಿದ್ದಾರೆ. ಬನ್ನಿ, ನಮ್ದೇ ಅದೃಷ್ಟ, ನಿಮ್ಗೆಲ್ಲ ತೋರ್ಸೋ ಭಾಗ್ಯ ನನಗೂ ಸಿಕ್ಕೈತೆ. ಸೊ ಎಲ್ಲಾನು ರಾಮ ಮಂದಿರನ ನೋಡ್ಕೊಂಬರವ, ಒಳಗಡೆಯಿಂದ ಹೊರಗಡೆಯಿಂದ ಎಲ್ಲ. ನೀವೇನಾದ್ರೂ ರಾಮ ಮಂದಿರಕ್ಕೆ ಬರ್ತಾ ಇದ್ರೆ ಮೊಬೈಲು, ಯಾವುದೇ ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಮತ್ತೆ ಲಗೇಜ್ಗಳನ್ನ ಯಾವ್ದನ್ನು ಒಳಗಡೆ ಎಂಟ್ರಿರಲ್ಲ. ಸೊ ಬರ್ಬೇಕಾದ್ರೆ ಕರೆಕ್ಟಾಗಿ ಪ್ಲಾನ್ ಮಾಡ್ಕೊಂಡು ಬನ್ನಿ. ನನ್ನ ಕೈಯಲ್ಲಿ ರಾಮ ಮಂದಿರ ಮುಟ್ಬಿಟ್ಟೆ ಗುರು, ನಾನೇ ಪುಣ್ಯವಂತ.
ನೋಡೋಗುರು ರಾಮಂದ್ರನಾ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀ.
ಜೈ ಶ್ರೀರಾಮ್, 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 ಜೈ ಶ್ರೀ ಜೈ ಶ್ರೀ ಜೈ ಶ್ರೀರಾಮ್, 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 ಜೈ ಶ್ರೀರಾಮ್. ಜೈ ಶ್ರೀರಾಮ್. ನೋಡ್ಬಿಟ್ಟೆ ಗುರು, ನೋಡ್ಬಿಟ್ಟೆ. ಜೈ ಶ್ರೀರಾಮ್, ನೋಡ್ಬಿಟ್ಟೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬಂದಿದ್ದು. ಸೊ ನಮ್ಮೂರವ್ರು ಸಿಕ್ಕವ್ರೆ, ಕರ್ನಾಟಕದವ್ರು ತುಂಬಾ ಜನ ಬಂದವ್ರೆ. ನೀವ್ ಯಾವ ಊರವ್ರು? ಮೈಸೂರೇನಾ? ಓಕೆ, ನಮ್ಮ ಮೈಸೂರವರೇ ಸಿಕ್ಕವ್ರೆ.
ರಾಮ ಮಂದಿರ ನಿರ್ಮಾಣಕ್ಕೆ ಆದ ಹೋರಾಟ, ಇತಿಹಾಸ, ರಾಮ ಮಂದಿರ ಹಿಂಗೆಲ್ಲ ಆಯ್ತು ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಆ ಇತಿಹಾಸನ ನಾನ್ ನಿಮ್ಗೆ ಹೇಳ್ಬೇಕು ಅಂತ ಏನಿಲ್ಲ. ಐನೂರು ವರ್ಷಗಳಿಂದ ರಾಮ ಮಂದಿರ ಆಗ್ಬೇಕು ಅಂತ ಪ್ರಯತ್ನ ಪಟ್ಟವರು, ಹೋರಾಟ ಮಾಡಿದವ್ರಿಗೆಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು.
ದೇವಸ್ಥಾನದ ಆಚೆ ಹೋಗಿ ಮನ್ಸೇ ಹೋಗ್ತಿಲ್ಲ ಗುರು ಪ್ರಿಮಿಸಸ್ ಇಂದ. ಸೊ ನನ್ನ ಬ್ಯಾಗಲ್ಲಿ ಐತೆ ನೋಡವ್, ಇದ್ರೆ ಎತ್ಕೋಗವ, ಇಲ್ಲ ಅಂದ್ರೆ ಜೈ ಶ್ರೀರಾಮ್ ಅಷ್ಟೇ, ತಲೆ ಕೆಡ್ಸ್ಕೊಳ್ಳಲ್ಲ. ಕ್ಯಾಮ್ರಾ ಗಿಮ್ರಾ ಎಲ್ಲ ಒಂದ ಒಂದ್ ಲಕ್ಷ ರೂಪಾಯಿ ಮೆಟೀರಿಯಲ್ ಐತೆ, ಹೋದ್ರೋಗ್ಲಿ ಶ್ರೀರಾಮನ್ ನೋಡಾಗೋಯ್ತು. ಹತ್ತು ದಿವಸ ತಪಸ್ ಮಾಡಿದೀನಿ, ಒಂದ್ ಲಕ್ಷ ರೂಪಾಯಿ ಮೆಟೀರಿಯಲ್ ಹೋಗ್ಬಿಡ್ಲಿ, ಏನೋ ಸಮಸ್ಯೆ ಇಲ್ಲ. ನೋಡ ಬನ್ನಿ, ಇದ್ರೆ ಎತ್ಕೋಗವ. ಗುರು ಬ್ಯಾಗು ನೋಡಿ, ಶ್ರೀರಾಮನ ಬಾಟಕ್ ಕಟ್ಟಿದ್ದೆ. ಏನಾರ ಒಂದ್ ಮಾಡ್ಬೇಕಲ್ಲ, ಆರ್ಮಿ ಗೊತ್ತಲ್ಲ ನಿಮ್ಗೆ, ಏನೇನಾರ ಒಂದ್ ಮಾಡ್ತಾ ಇರ್ತಾನೆ. ಸೊ ಬ್ಯಾಗ್ ಕಟ್ಟಿದ್ದೆ, ಉಳ್ಕೊಂಡೈತೆ. ಸೊ ಇಲ್ಲ ಅಂದ್ರೆ ನನಗೊತ್ತಿರೋ ಪ್ರಕಾರ ಇರ್ತಿತ್ತು ಅಂತ ಅನಿಸ್ತಿಲ್ಲ. ಶ್ರೀರಾಮ ರಕ್ಷೆ ಇಟ್ಬಿಟ್ಟು ಹೋಗಿದ್ದೆ.
ಉಳಿಸ್ತಾ ನನ್ನ ಬ್ಯಾಗ್ನ. ಪರವಾಗಿಲ್ಲ, ಹೋಗಿದ್ರು ಚಿಂತೆ ಮಾಡ್ತಿರಲಿಲ್ಲ, ಬಟ್ ಐತೆ ಬನ್ನಿ, ಪರವಾಗಿಲ್ಲ. ಎಂತ ರಿಸ್ಕ್ ಅಲ್ಲಿ ಇಟ್ಟು ಇಷ್ಟು ಪಬ್ಲಿಕ್ ಓಡಾಡೋ ಜಾಗ, ನಂಬಿದ್ದು ಶ್ರೀರಾಮನ್ನ ಉಳ್ಕತ್ತು. ಒಂದ್ ಲಕ್ಷ ರೂಪಾಯಿ ಮೆಟೀರಿಯಲ್ ಐತೆ, ಒಳಗೆ ಏನೈತೇನೋ ಹೋಗ್ಲಿ, ತಲೆ ಕೆಡಿಸ್ಕೊಳಂಗಿಲ್ಲ, ಯಾರು ಮುಟ್ಟಿರಲ್ಲ ನೋಡೋ. ಇಷ್ಟ್ ದಿನ ಅಯೋಧ್ಯೆ ಏನ್ ಖಾಲಿ ಖಾಲಿ ಎಲ್ಲ ನೋಡಿದ್ರೆ ಇನ್ಮೇಲೆ ಅದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಕ್ ಹೋಗ್ಬೇಡಿ. ಸೊ ಜನ ಜಂಗುಳಿನ ನೀವು ಎಕ್ಸ್ಪೆಕ್ಟ್ ಮಾಡ್ಬೇಕಷ್ಟೇ. ಸೊ ಬರುವಾಗ ಕರೆಕ್ಟ್ ಆಗಿ ಪ್ಲಾನ್ ಮಾಡ್ಕೊ ಬರ್ಬೇಕು, ಇಲ್ಲ ಅಂತಂದ್ರೆ ಆಗಲ್ಲ. ವಯಸ್ಸಾದವ್ರು ಬಂತು ಅಂದ್ರೆ ಮತ್ತೆ ಕರೆಕ್ಟ್ ಆಗಿ ಪ್ಲಾನ್ ಮಾಡ್ಕೊ ಬನ್ನಿ. ಸ್ವಲ್ಪ ದಿವಸ ವೇಟ್ ಮಾಡಿ, ಇನ್ನೂ ಸಣ್ಣ ಪುಟ್ಟ ಕೆಲಸಗಳು ನಡೀತಾ ಐತೆ. ರಾಮನು ನಮ್ದೇ, ರಾಮಂದ್ರನು ನಮ್ದೇ. ಸೊ ಎಲ್ಲಾರು ಸೆಲೆಬ್ರೇಷನ್ ಮಾಡ್ಕೊಂಡ್ ಬರ್ಬೋದು. ಸೊ ನಿಮ್ ಊರುಗಳಿಗಿಂತ ಎಲ್ಲ ಟ್ರಾನ್ಸ್ಪೋರ್ಟ್ಗಳು ಎಲ್ಲ ಪ್ರತಿಯೊಂದು ಅರೇಂಜ್ ಆಗುತ್ತೆ, ಪ್ಯಾಕೇಜ್ಗಳೆಲ್ಲ ಅರೇಂಜ್ ಆಗುತ್ತೆ. ಸೊ ಎಲ್ಲ ಸುತ್ತಮುತ್ತ ಎಲ್ಲ ಸುತ್ಕೊಂಡು ಹೋಗ್ಬೋದು. ತುಂಬಾ ಹತ್ರ ಮಾಡಕ್ ಹೋಗ್ಬೇಡಿ. ಸೊ ನಾನೇನೋ ಒಂದು ಉದ್ದೇಶ ಇಟ್ಕೊಂಡು ಬಂದೆ, ಹಾಗಾಗಿ ಅರ್ಜೆಂಟ್ ಅಲ್ಲಿ ಬಂದೆ. ದಯವಿಟ್ಟು ವಯಸ್ಸಾದವ್ರನ್ನ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬರ್ಬೇಕು ಅಂತಂದ್ರೆ ಸ್ವಲ್ಪ ದಿವಸ ಟೈಮ್ ತಗೊಂಡ್ ಕರ್ಕೊಂಡ್ ಬನ್ನಿ. ಎಲ್ಲ ವ್ಯವಸ್ಥೆಗಳು ಆಗ್ತಾ ಇದೆ. ಸೊ ಇನ್ ತುಂಬಾ ಆಗ್ಬೇಕು. ಸೊ ಆದಾಗ ಆರಾಮಾಗಿ ಬಂದು ಸೊ ರಾಮನ ದರ್ಶನ ಮಾಡ್ಕೊಂಡು ಹೋಗೋರಂತೆ.
ಅಯೋಧ್ಯದಲ್ಲಿ ರಾಮ ಮಂದಿರಕ್ಕೆ ಹೋಗೋಕ್ಕಿಂತ ಮುಂಚೆ ಮೊದಲು ಇಲ್ಲಿ ಹನುಮಾನ್ ಟೆಂಪಲ್ ಇದೆ. ಇಲ್ಲಿ ಮೊದಲು ಆಂಜನೇಯನ ದರ್ಶನ ಮಾಡ್ಕೊಂಡು ಆಮೇಲೆ ನಾವು ರಾಮ ಮಂದಿರಕ್ಕೆ ಹೋಗ್ಬೇಕು, ಅದೇ ಪ್ರತೀತಿ. ಆದ್ರೆ ಇವತ್ತಿನ ಕಂಡೀಷನ್ ಅಲ್ಲಿ ಫಸ್ಟ್ ಅಲ್ಲಿಗೆ ಹೋಗ್ಬಿಟ್ಟು ಬರೋಕ್ಕಾಯ್ತು. ಸೊ ಆಮೇಲೆ ಬಂದು ಇಲ್ಲಿ ಹನುಮಾನ್ ಟೆಂಪಲ್ ವಿಸಿಟ್ ಮಾಡಿದೆ. ನೀವೇನಾರ ಬಂತು ಅಂದ್ರೆ ರಾಮ ಮಂದಿರಕ್ಕೆ ಫಸ್ಟು ಹನುಮಾನ್ ಟೆಂಪಲ್ ಬಂದು ಇಲ್ಲಿ ದರ್ಶನ ಮುಗಿಸ್ಕೊಂಡು ಆಮೇಲೆ ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗಿ. ಸೊ ಇಲ್ಲಿ ನಡ್ಕೊಂಡ್ ಬಂದಿರೋ ಪ್ರತೀತಿನೇ ಅದು. ಇಷ್ಟು ಸುಲಭವಾಗಿ ಇಷ್ಟು ಬೇಗ ಶ್ರೀರಾಮನ ದರ್ಶನ ಮಾಡ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ ಗುರು. ಎಲ್ಲ ಸೀತಾರಾಮನ ಕೃಪೆ. ನಾನೇನಾದ್ರು ಬೆಳಗ್ಗೆ ರಾಮ ಮಂದಿರಕ್ಕೆ ಬಂದ್ಬಿಟ್ಟಿದ್ರೆ ಒಳಗಡೆ ಫೋನು ಎಂಟ್ರಿ ಇರ್ಲಿಲ್ಲ. ಸೊ ಏನೇನೆಲ್ಲ ಕತೆ ಆಗ್ತಿತ್ತು ಅಂತ ಗೊತ್ತಿರಲಿಲ್ಲ. ತುಂಬಾ ಜನ ವಾಪಸ್ಸೇ ಹೋಗಿದ್ರಂತೆ. ಸೊ ಮಧ್ಯಾಹ್ನ ಮೇಲೆ ಬಂದಿದ್ದಕ್ಕೆ ಮೊಬೈಲು ತಗೊಂಡಂಗಾಯ್ತು, ನಿಮ್ಗೂ ವಿಡಿಯೋಗಳೆಲ್ಲ ಮಾಡಿ ತೋರಿಸ್ದಂಗಾಯ್ತು.
ಸೊ ಇಷ್ಟು ದಿವಸ ನಿಮ್ಗೆ ಮೀಡಿಯಾದವ್ರು ಇದೇ ರೋಡಲ್ಲಿ ನಿಂತ್ಕೊಂಡು ಅಯೋಧ್ಯದ ಇಂಟರ್ವ್ಯೂಗಳು ಅದು ಇದೆಲ್ಲ ಮಾಡ್ತಾ ಇದ್ದು ನೋಡಿ ಹೆಂಗೈತೆ ಅಂತ.
ನಾನು ಮೀಡಿಯಾದಲ್ಲಿ ನ್ಯೂಸ್ಗಳೆಲ್ಲ ನೋಡ್ಬಿಟ್ಟು ಬೆಳಗ್ಗೆ ಏಳು ಏಳು ಕಿಲೋಮೀಟರ್ ಎಲ್ಲ ಲೈನ್ ನಿಂತಿದೆ, ಎಷ್ಟು ದಿನ ಎಲ್ಲ ಆಗುತ್ತೆ ದರ್ಶನ ಮಾಡಕ್ಕೆ ಅಂತೆಲ್ಲ ಅನ್ಕೋಬಿಟ್ಟಿದ್ದೆ. ಆದ್ರೆ ಅಯೋಧ್ಯೆಗೆ ಬಂದು ನೋಡಿದ್ಮೇಲೆ ಗೊತ್ತಾಯ್ತು ರಿಯಾಲಿಟಿ ಏನು ಅಂತ. ಖಂಡಿತ ಜನ ಇದ್ದಾರೆ, ಅದೇ ಏಳು ಕಿಲೋಮೀಟರ್ ಎಲ್ಲ ಇಲ್ಲ, ಸುಮಾರು ಒಂದರಿಂದ ಒಂದೂವರೆ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ನಿಮಗೆ ಪಾರ್ಟ್ ಪಾರ್ಟ್ ಆಗಿ ಕಳಿಸ್ಕೊಡ್ತಾರೆ. ನನಗೆ ನಾಲ್ಕು ಅವರಲ್ಲಿ ಶ್ರೀರಾಮನ ದರ್ಶನ ಆಗೋಯ್ತು. ನಮ್ಮ ಕರ್ನಾಟಕದಿಂದ ಅಯೋಧ್ಯೆಗೆ ರಾಮ ಮಂದಿರ ನೋಡಕ್ಕೆ ನೀವೇನಾದ್ರು ಬರೋಕ್ಕೆ ಪ್ಲಾನ್ ಮಾಡ್ಕೋತಾ ಇದ್ರೆ ತುಂಬಾ ವಿಶೇಷ ರೈಲ್ಗಳನ್ನೆಲ್ಲ ಬಿಡ್ತಾ ಇದ್ದಾರೆ. ಸೊ ಇನ್ ಮುಂದೆ ಮುಂದೆ ಆಡ್ ಆಗ್ತಾ ಇರುತ್ತೆ, ನೀವು ಆರಾಮಾಗಿ ಬರ್ಬೋದು. ರಾಮ ಮಂದಿರದಿಂದ ಎರಡು ಕಿಲೋಮೀಟರ್ ಅಲ್ಲಿ ರೈಲ್ವೆ ಸ್ಟೇಷನ್ ಇದೆ ಅಯೋಧ್ಯ ಧಾಮ್ ಅಂತ. ಸೊ ನೀವು ಅಲ್ಲಿ ಬಂದು ಇಳ್ಕೋಬಹುದು. ಹತ್ತು ಕಿಲೋಮೀಟರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ಬೆಂಗಳೂರಿಂದ ಡೈರೆಕ್ಟ್ ಆಗಿ ಫ್ಲೈಟ್ಗಳು ಇದೆ. ಸೊ ನಿಮ್ಗೆ ಹೆಂಗ್ ಅನುಕೂಲ ಆಗಿ ಬನ್ನಿ. ಅಯೋಧ್ಯೆ ಸಿಟಿಲೇ ನಿಮ್ಗೆ ಉಳ್ಕೊಳ್ಳೋಕೆಲ್ಲ ವ್ಯವಸ್ಥೆ ಇದೆ. ಆದ್ರೆ ಇವಾಗಿರೋ ರಶ್ ಅಲ್ಲಿ ಹೋಟೆಲ್ಗಳು ಯಾವ್ದು ಖಾಲಿ ಇಲ್ಲ. ನೀವೇನಾದ್ರು ಬರ್ಬೇಕು ಅಂದ್ರೆ ಕರೆಕ್ಟ್ ಆಗಿ ಪ್ರೀ ಬುಕ್ ಮಾಡ್ಕೊಂಡು ಬನ್ನಿ. ಶ್ರೀರಾಮನ ದರ್ಶನಕ್ಕೆ ಎಂಟ್ರಿ ಶುರು ಆಗೋದು ಬೆಳಗ್ಗೆ ಏಳು ಗಂಟೆಗೆ ಶುರು ಆಗುತ್ತೆ. ಕ್ರೌಡ್ ಪ್ರಕಾರ ಬಿಡ್ತಾರೆ. ಏನಾದ್ರು ಕ್ರೌಡ್ ಜಾಸ್ತಿ ಇಲ್ಲ ಅಂದ್ರೆ ಹನ್ನೆರಡು ಗಂಟೆ ಕ್ಲೋಸ್ ಮಾಡಿ ಮತ್ತೆ ಮೂರು ಗಂಟೆ ಮೇಲೆ ಬಿಡ್ತಾರಂತೆ. ಸೊ ಕ್ರೌಡ್ ಜಾಸ್ತಿ ಇತ್ತು ಅಂದ್ರೆ ಕಂಟಿನ್ಯೂಸ್ ಆಗಿ ಬಿಟ್ಕೊಡ್ತಾರೆ. ಸೊ ಸಂಜೆ ಒಂಬತ್ತು ಗಂಟೆ ಹತ್ತು ಗಂಟೆವರೆಗೂ ದರ್ಶನಕ್ಕೆ ಅವಕಾಶ ಮಾಡ್ಕೊಡ್ತಾವ್ರೆ. ನೋಡಿ, ಸಂಜೆ ಆರೂವರೆ ಆಯ್ತು, ಇನ್ನೂ ದರ್ಶನಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದಾರೆ. ನೀವೇನಾದ್ರೂ ರಾಮ ಮಂದಿರ ದರ್ಶನಕ್ಕೆ ಹೋಗ್ತಾ ಇದ್ದಾರೆ ಅಂದ್ರೆ ಯಾವುದೇ ಲಗೇಜ್ ಬ್ಯಾಗ್ ಅನ್ನ ತಗೊಂಡು ಹೋಗ್ಬೇಡಿ. ಜೊತೆಗೆ ಮೊಬೈಲು, ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಯಾವ್ದನ್ನ ತಗೊಂಡು ಹೋಗ್ಬೇಡಿ. ತಗೊಂಡೋದ್ರೆ ನಿಮ್ಗೆ ಅಲ್ಲಿ ಪರ್ಮಿಷನ್ ಕೊಡಲ್ಲ ಒಳಗಡೆ ಎಂಟ್ರಿ ಮಾಡಕ್ಕೆ. ಸೊ ಸದ್ಯಕ್ಕೆ ಇವಾಗ ಕ್ರೌಡ್ ಜಾಸ್ತಿ ಇತ್ತು ಓಪನಿಂಗ್ ಟೈಮಲ್ಲಿ ಅಂತ ಬಿಟ್ಟಿಯಾರಷ್ಟೇ. ಮುಂದೆ ಮುಂದೆ ಹೋಗ್ತಾ ತುಂಬಾ ರಿಸ್ಟ್ರಿಕ್ಷನ್ ಇರುತ್ತೆ. ಯಾವುದೇ ಲಗೇಜು, ಎಲೆಕ್ಟ್ರಾನಿಕ್ ಗ್ಯಾಜೆಟು, ಮೊಬೈಲು ಯಾವುದನ್ನು ಒಳಗಡೆ ತಗೊಂಡು ಹೋಗ್ಬೇಡಿ. ತಗೊಂಡೋದ್ರೆ ಎಂಟ್ರಿ ಗೇಟಿಂದಾನೇ ಆಚೆ ಕಳಿಸ್ತಾರೆ.
ನಾನು ಚಾರ್ಲಿನೂ ಎಲ್ಲೋ ಒಂದ್ ಕಡೆ ನಿಲ್ಸ್ಬಿಟ್ಟು ಹೋಗ್ಬಿಟ್ಟಿದ್ದೆ, ಅದೂ ಅಷ್ಟೇ ಸೇಫ್ ಆಗಿದೆ. ಸೊ ಇಲ್ಲೇ ಜೋಪಾನವಾಗಿ ಐತ್ ನೋಡಿ ನನ್ನ ಚಾರ್ಲಿ.
ನನ್ನ ಚಾರ್ಲಿನೂ ಎಷ್ಟು ಒಳಗಡೆ ರೈಡ್ ಮಾಡ್ಕೊಂಡ್ ಬರ್ಬೋದು ಅಷ್ಟು ಒಳಗಡೆ ರೈಡ್ ಮಾಡ್ಕೊ ಬಂದೆ. ಅಯೋಧ್ಯೆ ರಾಮ ಮಂದಿರಕ್ಕೆ ಇ ವಿ ಸ್ಕೂಟರ್ನ ಎರಡ್ ಸಾವಿರದ ಇನ್ನೂರ ಐವತ್ತು ಕಿಲೋಮೀಟರ್ ರೈಡ್ ಮಾಡ್ಕೊ ಬಂದು ಶ್ರೀರಾಮನ ದರ್ಶನ ಮಾಡಿರೋನು ನಾನೇ ಮೊದಲಿಗ. ಈ ರೈಡು ದಾಖಲೆ ಪುಟ ಸೇರುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಿಮ್ಗೆಲ್ಲ ಈ ರೈಡು ತುಂಬಾ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನಿಮ್ಗೆ ನನ್ನ ಮೈಸೂರು ಟು ಅಯೋಧ್ಯೆ ರೈಡು ಇಷ್ಟ ಆಯ್ತೋ ಇಲ್ವೋ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿ ಸ್ಕೂಟರ್ನ ಪವರ್ ಏನು ಅಂತ ಒಂದಷ್ಟು ಜನಕ್ಕೆ ಅರ್ಥ ಮಾಡಿಸಿದೀನಿ ಅಂತ ಅನ್ಕೋತೀನಿ. ಹತ್ತು ದಿನದಿಂದ ನಾನು ಚಾರ್ಲಿನ ರೈಡ್ ಮಾಡ್ಕೊ ಬಂದೆ, ಶ್ರೀರಾಮನ ದರ್ಶನ ಮಾಡ್ಕೊಬಿಟ್ಟೆ. ಇನ್ನೇನ್ ಬೇಕು, ಸಕ್ಸಸ್ಫುಲ್ ಆಗಂತೂ ಮುಗ್ಸಾಯ್ತು. ಸೊ ಇಲ್ಲಿಂದ ವಾಪಸ್ ಹೆಂಗೆಲ್ಲ ಹೋಗ್ತೀನಿ ಅಂತ ನೀವು ನೆಕ್ಸ್ಟ್ ವಿಡಿಯೋಗಳೆಲ್ಲ ನೋಡ್ತೀರಾ. ಈ ವಿಡಿಯೋ ಏನಾರ ಇಷ್ಟ ಆಯ್ತು ಅಂದ್ರೆ ಮಿಸ್ ಮಾಡದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಅಲ್ಲಿ ನೋಡಿದ್ರೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬೇಡಿ. ಚಾನಲ್ ನೇಮ್ ಗೊತ್ತಲ್ವಾ, travel Food in kannada ಅಂತ. ಇನ್ಸ್ಟಾಗ್ರಾಮ್ ಅಲ್ಲೂ ಇದನ್ನೇ ಫಾಲೋ ಮಾಡ್ಕೊಬಿಡಿ, ಅಲ್ಲೂ ಅಪ್ಡೇಟ್ಗಳು ಸಿಗ್ತಾ ಇರುತ್ತೆ. ಜೈ ಶ್ರೀರಾಮ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.